ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಎಲ್ಲಾ ವಿವಿಧ ಸಮಿತಿಯ ಸಭೆ ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು. ಸಭೆಯಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕುರಿತು ಹಲವು ವಿಚಾರಗಳ ಬಗ್ಗೆ ಚರ್ಚೆಯನ್ನು ನಡೆಸಿದರು.
ಅದು ಉಪಯೋಗಿಸಿದ್ರೆ ಭಾಳ ಚೆನ್ನಾಗಿರುತ್ತೆ.
ಆಯ್ತು, ನಾರಾಯಣ ಗುರು ಜಯಂತಿ ಕಾರ್ಯಕ್ರಮ ಇದೆ ಗಾಂಧಿ ಭವನದಲ್ಲಿ, ಹೋಗ್ಬೇಕು. ಮಾಧ್ಯಮ ಸಮನ್ವಯ ಸಮಿತಿಯವರು ಇಬ್ಬರೂ ಸಮಿತಿಯವರು ಎರಡಕ್ಕೂ ಕೂಡ ಸಾಮರಸ್ಯತೆ ಇರೋದ್ರಿಂದ ಸಮನ್ವಯ ಬಹಳ ಇಂಪಾರ್ಟೆಂಟ್. ನೋಟ್ ಮಾಡ್ಕೊಂಡಿದ್ದೀವಿ ಈಗ. ಸೊ ಇದ್ರ ಪ್ರಕಾರ
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಎಲ್ಲಾ ಸಮಿತಿಗಳಿಗೆ ಸ್ವಯಂ ಸೇವಕರ ಅವಶ್ಯಕತೆ ಇರುತ್ತೆ. ಸ್ವಯಂ ಸೇವಾ ಸಮಿತಿಯವರು ಸಮನ್ವಯದಿಂದ ಕಾರ್ಯನಿರ್ವಹಿಸಿ ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ತಿಳಿಸಿದರು. ಸಿನಿಮಾ ಥಿಯೇಟರ್ಗಳಲ್ಲಿ ಸಣ್ಣ ಸಮ್ಮೇಳನಕ್ಕೆ ಆಹ್ವಾನಿಸುವ ವಿಡಿಯೋ, ಸಾಮಾಜಿಕ ಜಾಲತಾಣಗಳಾದ Instagram, YouTube, Facebook, bus, railway, ವಿಮಾನ ನಿಲ್ದಾಣ, ಮೆಟ್ರೋ, ಎಫ್ಎಂಗಳಲ್ಲಿ ಪ್ರಚಾರ ಕೈಗೊಳ್ಳಲು ಯೋಜನೆಯನ್ನು ರೂಪಿಸಿಕೊಳ್ಳಿ ಎಂದರು.
ತಯಾರಿಸಿ ನೀವು ನಮಗೆ ಸಲ್ಲಿಸಬೇಕು. ಅದಾದ್ಮೇಲೆ ನಮ್ದು ಕಾರ್ಯಕಾರಿ ಸಮಿತಿ ಇದೆ ಜಿಲ್ಲಾ ಮಟ್ಟದಲ್ಲಿ. ಜಿಲ್ಲಾ ಮಟ್ಟದ ಕಾರ್ಯಕಾರಿ ಸಮಿತಿನಲ್ಲಿ ನಿಮ್ಮ ಸಲಹೆ ಮತ್ತು ನಿಮ್ಮ ಕ್ರಿಯಾ ಯೋಜನೆಯನ್ನ ಇಟ್ಟು ಅನುಮೋದನೆ ಮಾಡಿದ ಮೇಲೆ ನೀವು ಇಮಿಡಿಯೇಟ್ ಆಗಿ ಮಾಡ್ಕೋಬೇಕು. ಸೊ ಇದಕ್ಕೆ ವಿಳಂಬ ಮಾಡಬೇಡಿ, ಈಗಲಿಂದಲೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಆದಷ್ಟು ಕೂಡ ನಾವು ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಜನರನ್ನ ರೀಚ್ ಆಗಬೇಕು. ಕಂಪ್ಲೀಟ್ ಎಲ್ಲ ಕಡೆ ಅದನ್ನೇ ಡಿಸ್ಪ್ಲೇ ಮಾಡಿ ಕಳಿಸ್ಬಿಡ್ಬೋದು. ಅದಕ್ಕೆ ಒಳ್ಳೆ ಯಾರೊಬ್ರು ಕೊರಿಯೋಗ್ರಾಫರ್ ಯಾರನ್ನೋ ಒಬ್ರು ಹಿಡಿದು ಚೆನ್ನಾಗಿ ಮ್ಯೂಸಿಕ್ ಡೈರೆಕ್ಟರ್ಗಳು ಹಿಡಿದು ಚೆನ್ನಾಗಿ ಮಾಡಿದ್ರೆ ವಿತ್ ಮ್ಯೂಸಿಕ್ ಚೆನ್ನಾಗಿ ಮಾಡಿಕೊಡ್ತಾರೆ. ವಿತ್ ಇನ್ ಒನ್ ಮಿನಿಟ್ ಸಾಕು ನನ್ನ ಪ್ರಕಾರ. ಅದರಲ್ಲಿ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಕನ್ನಡ ಸಾಹಿತ್ಯ ಸಮ್ಮೇಳನ ಇದೆ, ಬನ್ನಿ ಅನ್ನೋ ಎಲ್ಲ ಒಂದು ಸಂದೇಶ ಇದ್ರೆ ಸಾಕಷ್ಟೇ. ಸೊ ಅದೊಂದು ಬೇಗ ಮಾಡ್ಕೊಳ್ಳಿ.
ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜು ಅವರು ಮಾತನಾಡಿ, ಸಮ್ಮೇಳನದಲ್ಲಿ ಪ್ರತಿದಿನ ಎರಡು ಲಕ್ಷ ಜನರು ಭಾಗವಹಿಸುವ ನಿರೀಕ್ಷೆ ಇದೆ. ಪ್ರತಿದಿನ ಎಷ್ಟು ಸ್ವಯಂ ಸೇವಕರು ಬೇಕಾಗಬಹುದು ಅಂತ ಅಂದಾಜಿಸಿ ಅವರಿಗೆ ಟಿ ಶರ್ಟ್, ಟೋಪಿ, ಊಟದ ವ್ಯವಸ್ಥೆ ಬಗ್ಗೆ ಯೋಜನೆ ರೂಪಿಸಿಕೊಳ್ಳಿ ಎಂದರು.
ಒಂದೇ ಕಡೆ ಕೂತ್ಕೊಂಡು ಒಂದು ನಲವತ್ತು ಜನ ಆಗ್ತೀರಿ. ನಮ್ಮ ಕಚೇರಿಯಲ್ಲಿ ಬಿ ಸಿ ಆರ್ ಇದೆ ಕೆಳಗಡೆ, ಅಲ್ಲಿ ಅಥವಾ ಇಲ್ಲೇ ಸೇರಿಕೊಂಡು ಕಾಂಕ್ರೀಟ್ ಆಗಿ ಒಂದು ಡಿಸ್ಕಷನ್ ಮಾಡಿ ಪೇಪರ್ ಪ್ರೆಸೆಂಟೇಷನ್ ಮಾಡಬೇಕು. ಹಾಗೆ ಅದಾದ ಮೇಲೆ ಮೂರನೇ ಬಾರಿಗೆ ಇದು ತೊಂಬತ್ತ ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೀತಾ ಇರುವಂತಹ ಸಂದರ್ಭನ ಊಹೆ ಇಟ್ಕೊಂಡು ಮಂಡ್ಯದ ಒಂದು ಐತಿಹಾಸಿಕ ಬೆಳವಣಿಗೆ, ಸಾಮಾಜಿಕ ಬೆಳವಣಿಗೆ, ಆರ್ಥಿಕ ಬೆಳವಣಿಗೆಗಳನ್ನ ಇಟ್ಕೊಂಡು, ಇಡೀ ರಾಜ್ಯದ ಭಾಷೆ, ಸಾಹಿತ್ಯ, ಸಂಸ್ಕೃತಿನ ಇಟ್ಕೊಂಡು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡಿಗರು ಎಷ್ಟೆಷ್ಟು ಡೆವಲಪ್ ಆಗಿದೆ ಅದನ್ನೆಲ್ಲ ಇಟ್ಕೊಂಡು ಒಂದು ಸಾಂಗ್ಸ್ ಅನ್ನ ಮಾಡಿ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿ ಖರ್ಚು ಏನಾಗುತ್ತೋ ಕೊಡೋಣ. ನೀವು ಅದಕ್ಕೆ ಮಾಡ್ಕೊಂಡ್ ಬನ್ನಿ, ಕಾಂಟ್ಯಾಕ್ಟ್ ಮಾಡಿ ದಯವಿಟ್ಟು. ಅಂಶುಲೇಖ ಅವ್ರು ಇರ್ಬೋದು ಅಥವಾ ಸಾಹಿತ್ಯ ಯಾರು ಲಿರಿಕ್ಸ್ ಬರೆಯಂತವ್ರು ಇರ್ಬೋದು, ಮಾಡ್ಕೊಂಬಂದ್ರೆ ಬೆಸ್ಟ್ ಅನ್ಸುತ್ತೆ.
ಸಭೆಯಲ್ಲಿ ಮನ್ಮುಲ್ ಅಧ್ಯಕ್ಷ ಬೋರೇಗೌಡ, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಉಪಕಾರ್ಯದರ್ಶಿ ಆನಂದ್, ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮನ್ವಯ ಸಮಿತಿ ಅಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು.